ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಒಂದು ಮರಾಠಿ ಶೈಲಿಯ ಅಡಿಗೆಯ ಜೊತೆ ಬಂದಿದ್ದೀವಿ. sol kadhi ಅಂತ ಇದರ ಹೆಸರು. ಇದನ್ನ ಕೋಕಂ ಹಣ್ಣಿನ ಸಿಪ್ಪೆಯಿಂದ ಮಾಡ್ತಾರೆ. ಸೊ ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕೋಕಂ ಹಣ್ಣಿನ ಸಿಪ್ಪೆಯನ್ನ ತಗೊಂಡಿದೀವಿ. ಇದನ್ನ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡಿದೀವಿ. ನೋಡಿ, ಸಿಪ್ಪೆ ಈ ರೀತಿ ಇರಬೇಕು, ಚೆನ್ನಾಗಿ ಕಲರ್ ಇರುವಂತಹದನ್ನೇ ತಗೋಬೇಕಾಗತ್ತೆ. ಆವಾಗ sol kadhi ಕೂಡ ಅದೇ ರೀತಿ ಪಿಂಕ್ ಕಲರ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ನೀರನ್ನ ಆಡ್ ಮಾಡಿ ಅಟ್ಲೀಸ್ಟ್ ಅರ್ಧ ಗಂಟೆ ಇದನ್ನ ನೆನೆಯೋಕೆ ಬಿಡ್ಬೇಕಾಗತ್ತೆ. ನೀವು ಒಂದು ಗಂಟೆ ಬಿಟ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು ಮಿಕ್ಸರ್ ಜಾರಿಗೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ನಾವಿಲ್ಲಿ ಅರ್ಧ ಭಾಗ ತೆಂಗಿನಕಾಯಿಯನ್ನ ಹಾಕೊಂಡಿದೀವಿ. ಇದಕ್ಕೆ ಬೆಳ್ಳುಳ್ಳಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸ್ವಲ್ಪ ಪುದೀನ ಎಲೆಯನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾವಿದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ. ನಾವಿಲ್ಲಿ ಬಿಳಿಯಾಗಿರುವಂತಹ ಬಟ್ಟೆಯನ್ನ ಬಳಸಿದೀವಿ. ನೀವು ಜಾಳಿಗೆಯ ಸಹಾಯದಿಂದಲೂ ಕೂಡ ಸೋಸ್ಕೋಬಹುದು, ಬಟ್ ಈ ಬಟ್ಟೆಯಲ್ಲಿ ಸೋಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಫಿಲ್ಟರ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಬಟ್ಟೆಯನ್ನ ಉಪಯೋಗಿಸ್ತಿದೀವಿ. ಇದರಲ್ಲಿ ತೆಂಗಿನ ಹಾಲು ಏನಿದೆಯೋ ಅದನ್ನೆಲ್ಲ ಈ ರೀತಿ ಹಿಂಡಿ ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ಸ್ಮೂತ್ ಆಗಿ ಬಂದಿದೆ. ಈಗ ನಾವಿದನ್ನ ಒಂದು ಗಂಟೆ ನೆನೆಯೋಕೆ ಬಿಟ್ಟಿದ್ವಿ ಅಲ್ವಾ, ಈಗ ಇದರ ರಸವನ್ನ ಅದ್ರ ಜೊತೆ ಆಡ್ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತ ಮೊದಲು ಇದನ್ನ ಈ ರೀತಿ ಒಂದ್ಸತಿ ಬೆರಳಿಂದ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಷ್ಟೆ. ತುಂಬಾ ಪ್ರೆಸ್ ಮಾಡ್ಕೊಂಡ್ರೆ ಒಗ್ಗರಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ಈ ರೀತಿ ಜಾಳಿಗೆಯಿಂದ ಈ ಕೋಕಂ ಹಣ್ಣಿನ ರಸವೇ ಏನಿತ್ತೋ ಅದನ್ನ ಆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆಲ್ರೆಡಿ ಅಷ್ಟು ಚೆನ್ನಾಗಿರೋ ಲೈಟ್ ಪಿಂಕ್ ಕಲರ್ ಬಂದಿದೆ. ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೆಕ್ಸ್ಟ್ ಸ್ವಲ್ಪ ಪುದೀನ ಎಲೆಯನ್ನ ಹಾಕೊಳ್ತಿದೀವಿ. ನೀವು ಕೊತ್ತಂಬರಿ ಸೊಪ್ಪನ್ನು ಕೂಡ ಆಡ್ ಮಾಡ್ಕೋಬಹುದು ಇದ್ರ ಜೊತೆ. ಸ್ವಲ್ಪ ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ, ಒಂದು ಸ್ಪೂನ್ ಅಷ್ಟು ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಇದನ್ನ ಒಂದು ಅರ್ಧ ಗಂಟೆ ರೆಫ್ರಿಜರೇಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟಿಯಾದ ಕೋಕಂ ಹಣ್ಣಿನ sol kadhi ರೆಡಿ ಆಗಿದೆ. ತುಂಬಾ ಫೇಮಸ್ ಆಗಿರೋ ರೆಸಿಪಿ ಇದು. ಅದು Summer ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ದೇಹಕ್ಕೂ ಕೂಡ ತಂಪಾಗಿರುತ್ತೆ ಹಾಗೂ ಮನಸ್ಸಿಗೂ ಕೂಡ ತುಂಬಾ ತಂಪಾಗಿರುತ್ತೆ sol kadhi. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ತಿಳಿಸಿ. Once again, thanks for watching.